ಹಾಯ್ ಫ್ರೆಂಡ್ಸ್, ಇವತ್ತು ಒಂದು ಲೈನಿಂಗ್ ಬ್ಲೌಸ್ ಕಟ್ ಮಾಡೋದು ಹೇಗೆ ಅಂತ ನೋಡೋಣ. ಸ್ವಲ್ಪ ದೊಡ್ಡ ಸೈಜ್ ಬ್ಲೌಸ್ ಇದು. ನೋಡಿ, ಲೆಂತ್ ಬಂದು ನಾನು 16.5 ಇಟ್ಟಿದ್ದೀನಿ. ಅಗಲ ಬಂದು ನಾವು ಚೆಸ್ಟ್ ಲೂಸ್ ಎಷ್ಟಿರುತ್ತೋ ಅದಕ್ಕಿಂತ ಒಂದು 3 ಇಂಚಷ್ಟು ಎಕ್ಸ್ಟ್ರಾ ಇಟ್ಕೊಳ್ಳಿ. ನೋಡಿ, 2.5 ಇಡ್ತಾಯಿದ್ದೀನಿ ನೆಕ್ಕು. ಭುಜ ಬಂದು 3.75 ಇಡ್ತಾಯಿದ್ದೀನಿ. ಮೊನ್ನೆ ಒಂದು ಹಾಕಿದ್ನಲ್ಲ 44 ಸೈಜ್ ಇದು, ಅದಕ್ಕಿಂತ ಒಂದು ಸ್ವಲ್ಪ ಚಿಕ್ಕ ಸೈಜ್ ಇದು, 1 ಇಂಚು ಅರ್ಧ ಇಂಚು ಕಡಿಮೆ ಬರುತ್ತೆ. ನೋಡಿ, ಫ್ರಂಟ್ ಡಿಪ್ ಬಂದು 7 ಇಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಎರಡು ಕಾಲಿಗೆ ಒಂದು ಈ ಥರ ಗೆರೆ ಎಳ್ಕೊಂಡು ಮೇಲೆ ಸ್ಟ್ರೈಟಾಗಿ ಒಂದು ಲೈನ್ ಎಳ್ಕೊಳ್ಬೇಕು. ನೋಡಿ, ಎಷ್ಟಿದೆಯೋ ಮೇಲೆ ಶೋಲ್ಡರಿಂದ ನೋಡಿಕೊಂಡು ಕೆಳಗಡೆ ಆರ್ಮಲ್ಗೂ ಅಷ್ಟಕ್ಕೆ ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಈ ಮೆಥಡಲ್ಲಿ ಕಟ್ ಮಾಡಿ ಭುಜನೂ ಜಾರೋದಿಲ್ಲ, ಫ್ರಂಟಲ್ಲೆಲ್ಲ ಲೂಸು ಬರಲ್ಲ. ನೋಡಿ, ಅಲ್ಲಿ ಮೇಲೆ ಎಷ್ಟಿದೆಯೋ ಕೆಳಗಡೆನೂ ಅಷ್ಟು ಇಟ್ಕೊಳ್ಬೇಕು. ನೋಡಿ, ಆರ್ಮಲ್ ಬಂದು ನಾನು 5.25 ಇಡ್ತಾಯಿದ್ದೀನಿ. ಲೆಂತ್ ಒಂದೇ ಇದೆ, 44 ಸೈಜ್ದು ಹಾಕಿದ್ನಲ್ಲ ಮೊನ್ನೆ ವಿಡಿಯೋ, ಅದಕ್ಕಿಂತ ಒಂದು ಸ್ವಲ್ಪ ಒಂದು ಅರ್ಧ ಇಂಚು 1 ಇಂಚಷ್ಟು ಹೆಚ್ಚು ಕಮ್ಮಿ ಇದೆ ಇದು ಬ್ಲೌಸು. ನೋಡಿ, ಆರ್ಮಲ್ 5.25. ನೋಡಿ, ಸೆಂಟ್ರಲ್ ಒಂದು ಗೆರೆ ಎಳ್ಕೊಂಡು ನೋಡಿ, 5 ಕಾಲ್ಗೆ ಸೆಂಟ್ರಲ್ ಮಧ್ಯದಲ್ಲಿ ಒಂದು ಪಾಯಿಂಟ್ ಇಟ್ಕೊಂಡು ನೋಡಿ, ಇಲ್ಲೂ ಅಷ್ಟೇ 5 ಕಾಲ್ಗೆ ಅಂದರೆ 2.5 ಮೇಲೆ ಒಂದು ಪಾಯಿಂಟ್ ಬರುತ್ತೆ. ಅವೆರಡು ಗೆರೆಗೂ ಶೇಪ್ ತಗೊಳ್ಬೇಕು ನಾವು. ನೋಡಿ, ಚೆಸ್ಟ್ ಲೂಸ್ ಬಂದು 10.75 ಇದೆ. 10.75ಗೆ ಒಂದು ಮಾರ್ಕ್ ಮಾಡಿಕೊಂಡು ಪ್ಲಸ್ 2 ಇಂಚ್ ಮಾರ್ಜಿನ್ಗೆ 1.5 ಇಟ್ಕೊಳ್ಬೋದು. ಸ್ವಲ್ಪ ಬಟ್ಟೆ ಬೇಕು ಅಂದರೆ 2 ಇಂಚ್ ಇಟ್ಟರೆ ನಡೆಯುತ್ತೆ. ನೋಡಿ, ಮೇಲೆ ಡಾಟ್ಗೆ 11ಕ್ಕೆ ಇಡ್ತಾಯಿದ್ದೀನಿ ನಾನು. ನೋಡಿ, ಸೈಡಿಂದ 3.5ಗೆ ಒಂದು ಪಾಯಿಂಟ್ ಹಾಕ್ಕೊಂಡು ನಾವು ಡಾಟ್ ಪಾಯಿಂಟ್ಗೆ 2.5ಗೆ ಒಂದು ಮಾರ್ಕ್ ಮಾಡಿಕೊಂಡು ಅದ್ರ ಸೆಂಟ್ರಲ್ಲಿ ಒಂದು ಗೆರೆ ಎಳ್ಕೊಳ್ಬೇಕು. ಆ ಸೈಡ್ ಈ ಸೈಡು 1.25 ಇಂಚು ಬರುತ್ತೆ ಡಾಟ್ ಹಿಡಿದಾಗ. ನೋಡಿ, ಈ ಥರ ಒಂದು ಗೆರೆ ಎಳ್ಕೊಂಡು ನೋಡಿ, ಈ ಸೈಡು ಈ ಥರ ಗೆರೆ ಹಾಕ್ಕೊಂಡ್ರೆ ನಾವು ಸ್ಟಿಚ್ ಮಾಡಬೇಕಾದ್ರೆ ನಮ್ಗೆ ಈಸಿ ಆಗುತ್ತೆ. ನೋಡಿ, ಇಲ್ಲಿ ಸ್ಟ್ರೈಟು ಕೆಳಗಡೆ ಈ ಗೆರೆಯಿಂದ ಮೇಲೆ ಆರ್ಮೋಲ್ ಹತ್ರ ನೋಡಿ ಒಂದು 2.5 ಇಂಚು ಗ್ಯಾಪ್ ಅಷ್ಟು ಬಿಟ್ಟು ಈ ಥರ ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ, ಈ ಸೈಡಿಂದ ಮಧ್ಯಕ್ಕೆ 2.5ಗೆ ಒಂದು ಗೆರೆ ಎಳ್ಕೊಳ್ಬೇಕು. ನೀವು ಈಸಿಯಾಗೆ ಕಲ್ತ್ಕೊಳ್ಬೋದು. ಒಟ್ಟಿಗೆ ಮಾಡ್ತಾ ಇರೋದ್ರಿಂದ ನಾನೇನು ಸಪ್ರೇಟ್ ಕಟ್ ಮಾಡ್ತಿಲ್ಲ. ಹೊಸ್ದಾಗಿ ಕಲಿಯೋರಿಗೆಲ್ಲ ತುಂಬಾ ಈಸಿ ಆಗುತ್ತೆ. ನೋಡಿ, ಫ್ರಂಟ್ ಲೂಸ್ ಬಂದು 8.75 ಇದೆ, ಪ್ಲಸ್ ಡಾಟ್ ಹಿಡಿಯೋಕ್ಕೆ 2.5 ಈ ಥರ ಇಟ್ಕೊಳ್ಳಿ, ಅರ್ಥ ಆಗುತ್ತೆ. ನೋಡಿ, ಇಲ್ಲಿ ಡಾಟ್ಗೆ ಹೋಗುತ್ತಲ್ಲ 2.5 ಇಂಚು, ಅದು ಎಕ್ಸ್ಟ್ರಾ 2.5 ಪ್ಲಸ್ 2 ಇಂಚು ಮಾರ್ಜಿನ್ಗೆ. ನೋಡಿ, ಕರೆಕ್ಟಾಗಿದೆ, ಕರೆಕ್ಟಾಗಿ ತೊಗೊಂಡಿದ್ದೀನಿ ನಾನು ಬಟ್ಟೆ. ನೋಡಿ, ಈ ಥರ ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ, ಅಲ್ಲೊಂದು 1/4 ಇಂಚಷ್ಟು ಇದೆ, ಅದು ಎಕ್ಸ್ಟ್ರಾ ತೆಗೆದುಬಿಡಬೇಕು. ನೋಡಿ, ಬ್ಯಾಕಲ್ಲಿ ಶೇಪ್ ತೆಗಿಯೋಕ್ಕೆ ಒಂದು ಕಾಲು 1.5 ಇಟ್ಕೊಂಡ್ರೆ ನಮಗೆ ನೆರಿಗೆ ಆ ಥರ ಬರುತ್ತೆ ಅಂದರೆ ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೇಕು. ಒಂದು ಕಾಲು ಮೇಲೆ ಒಂದು ಪಾಯಿಂಟ್ ಇಟ್ಕೊಂಡ್ರೆ ಸ್ವಲ್ಪ ಕಡಿಮೆ ಆಗುತ್ತೆ. ನೋಡಿ, ನೆಕ್ಕಿಂದ 6.5ಗೆ ಇಟ್ಕೊಂಡಿದ್ದೀನಿ ನಾನು. ನೋಡಿ, ಇಲ್ಲೆಷ್ಟು ಇಟ್ಕೊಂಡಿರ್ತೀವೋ ಅಲ್ಲೊಂದು 1/4 ಇಂಚಷ್ಟು ಮಾತ್ರ ಕಡಿಮೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಅಷ್ಟಿಟ್ಟರು ನಡೆಯುತ್ತೆ. ಎಕ್ಸ್ಟ್ರಾ ಬಟ್ಟೆ ಅಕಸ್ಮಾತ್ ಮಿಕ್ಕುತ್ತೆ ಅಂದರೆ 1/4 ಇಂಚಷ್ಟು ಕಡಿಮೆ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಒಂದು ಶೇಪ್ ತೊಗೊಂಡು ಪಟ್ಟಿನೂ ಅದರಲ್ಲೇ ಕಟ್ ಮಾಡ್ಬೋದು. ಬಟ್ಟೆ ಶಾರ್ಟೇಜ್ ಇರೋದ್ರಿಂದ ನಾನು ಸಪ್ರೇಟಲ್ಲಿ ಪಟ್ಟಿ ಕಟ್ ಮಾಡ್ತೀನಿ. ನೋಡಿ, ಇಲ್ಲಿ ಫ್ರಂಟಲ್ಲಿ ಈ ಥರ ಶೇಪ್ ತೊಗೊಳ್ಬೇಕು. ಸ್ವಲ್ಪ ಡೀಪ್ ಚೆನ್ನಾಗಿ ಬೇಕು ಅಂದರೆ ನೋಡಿ ತೊಗೊಳ್ಳಿ ಶೇಪು. ನೋಡಿ, ಅರ್ಧ ಇಂಚು ಮೇಲೆ ಶೋಲ್ಡರ್ ಜಾಯಿಂಟ್ಗೆ. ನೋಡಿ, ಈಗ ಆರ್ಮಲ್ ಶೇಪು ನೋಡಿ ಈ ಥರ ತೊಗೊಳ್ಳಿ. ಈ ಥರ ಬರಲ್ಲ ಅಂದರೆ ಸ್ಕೇಲ್ ಇಟ್ಕೊಂಡು ಆರ್ಮಲ್ದೇ ಬರುತ್ತೆ ಶೇಪ್ ತೆಗೆಯೋದು, ಅದರಲ್ಲಿ ತೊಗೊಳ್ಬೋದು. ನೋಡಿ, ಫ್ರಂಟಿಗೆ ಅರ್ಧ ಇಂಚಿಗೆ ನಾನು ಮಾರ್ಕ್ ಮಾಡಿದ್ದೀನಿ. ನೋಡಿ, ನನಗೆ ಒಟ್ಟು ಇಲ್ಲಿ 8.75 ಬರಬೇಕು. ಕೌಂಟ್ ಮಾಡಿದ್ರೆ ನೋಡಿ ಕರೆಕ್ಟಾಗಿ ಬಂದಿದೆ 8.75ಗೆ. ನೋಡಿ, ಇನ್ನೊಂದು ಸರಿ ಅಳತೆ ಮಾಡ್ತೀನಿ. ನನಗೆ 8.75 ಬರಬೇಕು, ಕರೆಕ್ಟಾಗಿ ಬಂದಿದೆ 8.75. ನೋಡಿ, ಈಗ ಒಂದು ಲೇಯರ್ ಮಾತ್ರ ತಗೊಂಡು ಕಟ್ ಮಾಡಿ ತೆಗಿಬೇಕು.
ನೀವು ಈ ಮೆಥಡನ್ನು ಫಾಲೋ ಮಾಡಿದ್ರೆ ನಿಮ್ಗೆ ಈಸಿಯಾಗಿ ಬ್ಲೌಸಲ್ಲಿ ಬರುತ್ತೆ, ಏನು ಕನ್ಫ್ಯೂಸ್ ಆಗಲ್ಲ. ನೋಡಿ, ಇಲ್ಲಿ ಒಂದು ಅರ್ಧ ಇಂಚಷ್ಟು ಎಕ್ಸ್ಟ್ರಾ ಇದೆಯಲ್ಲ, ಅದನ್ನ ಈ ಥರ ಕಟ್ ಮಾಡಿ ತೆಗೆದುಬಿಡಬೇಕು. ನೋಡಿ, ನೋಡ್ಕೊಂಡು ಈ ಥರ ಶೇಪ್ ಕರೆಕ್ಟಾಗಿ ಬರೋ ಥರ ಕಟ್ ಮಾಡ್ಕೊಳ್ಬೇಕು. 4 ಲೇಯರ್ ತೊಗೊಂಡು ಈ ಥರ ಕಟ್ ಮಾಡಿ ಫ್ರಂಟಿಗೆ ಮಾತ್ರ 2 ಲೇಯರ್ ತೊಗೊಳ್ಬೇಕು. ನೋಡಿ, ಇಲ್ಲಿ ಚೆಸ್ಟ್ ಲೂಸು ಇಲ್ಲಿ ಒಂದು ಕಚ್ಚಾಕೊಳ್ಳಿ. ಸ್ಟಿಚ್ ಮಾಡಬೇಕಾದ್ರೆ ನಮ್ಗೆ ಗೊತ್ತಾಗುತ್ತೆ. ಮೇಲೆ 2 ಲೇಯರ್ ತೊಗೊಂಡು ಫ್ರಂಟು ಕಟ್ ಮಾಡೋಣ ಅರ್ಧ ಇಂಚಷ್ಟು. ನೋಡಿ, ಈ ಥರ ಬಂದು ಒಂದು ಕೂದಲು ಎಳೆಯಷ್ಟು ಮೇಲೆ ಆ ಥರ ಹೋಗಬೇಕು, ಜಾಸ್ತಿ ಹೋಗ್ಬಾರ್ದು, ಬ್ಲೌಸು ಎಳ್ದಂಗೆ ಆಗ್ಬಿಡುತ್ತೆ. ನೋಡಿ, ಫ್ರಂಟಲ್ಲಿ ನಮಗೆ ಎಷ್ಟು ಬೇಕೋ ನೋಡಿಕೊಂಡು ಫ್ರಂಟಲ್ಲಿ ಕಟ್ ಮಾಡ್ಕೊಳ್ಬೇಕು. ಡೀಪ್ ಬೇಕು ಅಂದರೂ ಸ್ವಲ್ಪ ಜಾಸ್ತಿ ಇಟ್ಕೊಳ್ಬೋದು. ನಮ್ಮ ಭುಜ ಜಾರೋ ಸಮಸ್ಯೆ ಇದೆ ಅಂದರೆ ಸ್ವಲ್ಪ ಕಡಿಮೆ ಇಟ್ಕೊಳ್ಳಿ. ನೋಡಿ, ನಮಗೆ ಭುಜ ಜಾರುತ್ತೆ ಆ ಥರ ಅಂದರೆ, ಮುಂದೆ ಫ್ರಂಟಲ್ಲಿ ಲೂಸ್ ಬರುತ್ತೆ ಅಂದರೆ, ನೋಡಿ ಇಲ್ಲಿ ಒಂದು ಕಾಲು ಇಂಚಷ್ಟು ಸ್ವಲ್ಪ ಶಾರ್ಪಾಗಿ ಈ ಥರ ಕಟ್ ಮಾಡಿ, ಜಾಸ್ತಿ ಬೇಡ, ಬೇಕಾದರೆ ಕಟ್ ಮಾಡ್ಕೊಳ್ಬೋದು. ಎಲ್ಲದಕ್ಕೂ ಆ ಥರ ಕಟ್ ಮಾಡೋದೇನು ಬೇಡ. ನಮ್ಮ ಫ್ರಂಟಲ್ಲಿ ಲೂಸ್ ಬರ್ತಾಯಿದೆ ಆ ಥರ ಅಂದರೆ ಮಾತ್ರ ಕಟ್ ಮಾಡ್ಕೊಳ್ಳಿ. ನೋಡಿ, ಬ್ಯಾಕು 10 ಪ್ಲಸ್ ಡಾಟ್ಗೆ 1 ಇಂಚು, 1 ಇಂಚು ಎಕ್ಸ್ಟ್ರಾ ಡಾಟ್ಗೆ 11 ಇಂಚಿಗೆ, ಮಾರ್ಜಿನ್ಗೆ 2 ಇಂಚು. ನೋಡಿ, ಕರೆಕ್ಟಾಗಿದೆ. ಒಂಚೂರು ಕಾಲು ಇಂಚಷ್ಟು ಮಿಕ್ಕಿದೆ, ಅದನ್ನ ಕಟ್ ಮಾಡಿ ತೆಗೆದುಬಿಡಬೇಕು. ನೋಡಿ, ಈಗ ಒಂದು ಗೆರೆ ಎಳ್ಕೊಳ್ಬೇಕು. ನಾನು ಎಲ್ಲ ಬ್ಲೌಸು ಇದೇ ಥರನೇ ಕಟ್ ಮಾಡೋದು, ನಮಗೆ ಬೇಗನೂ ಆಗುತ್ತೆ, ಹೊಸ್ದಾಗಿ ಕಲಿಯೋರ್ಗೂ ಈಸಿ ಆಗುತ್ತೆ. ನೋಡಿ, ಸೆಂಟ್ರಿಗೆ ಒಂದು ಪಾಯಿಂಟ್ ಮಾಡ್ಕೊಳ್ಳಿ. ನಾವು ಎಲ್ಲಿಗೆ ಮಾರ್ಕ್ ಮಾಡಿರ್ತೀವೋ ಅಲ್ಲಿ ಅರ್ಧ ತೊಗೊಂಡು ಒಂದು 3.5-4 ಇಂಚಷ್ಟು ಒಳಗಡೆನೇ ಇರಬೇಕು. ಈ ಥರ ಒಂದು ಗೆರೆ ಎಳ್ಕೊಂಡ್ರೆ ಡಾಟ್ ಹಿಡಿಯೋಕ್ಕೆ ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಹೊಲಿಬೇಕಾದ್ರೆ ನಿಮ್ಗೆ ಈಸಿ ಆಗುತ್ತೆ.
ನೋಡಿ, ಡೀಪು ಬ್ಯಾಕಲ್ಲಿ ಎಷ್ಟು ಬೇಕಾದರೂ ನೋಡಿಕೊಂಡು ನಮ್ಗೆ ಎಷ್ಟು ಬೇಕೋ ಬ್ಲೌಸಲ್ಲಿ ಎಷ್ಟಿರುತ್ತೋ ನೋಡಿ ಇಟ್ಕೊಳ್ಬೋದು. ನಾನಿಲ್ಲಿ ಜಾಸ್ತಿ ಇಡ್ತಾಯಿಲ್ಲ, ಇವ್ರು ಜಾಸ್ತಿ ಡೀಪ್ ಹಾಕಲ್ಲ, ಅದರಿಂದ ಚಿಕ್ಕದಾಗಿ ಇಡ್ತಾಯಿದ್ದೀನಿ. ನೋಡಿ, ಈ ಥರ ಒಂದು ಶೇಪ್ ತಗೊಳ್ಳಿ. ನೋಡಿ, ಈಗ ಕಟ್ ಮಾಡಿ ತೆಗೆಯೋಣ. ಅದು ಎಕ್ಸ್ಟ್ರಾ 1/4 ಇಂಚ್ ಅಷ್ಟಿದೆ, ತೆಗೆದುಬಿಟ್ರೆ ನಮ್ಗೆ ಸ್ಟಿಚ್ ಮಾಡಬೇಕಾದ್ರೆ ಎಕ್ಸ್ಟ್ರಾ ಬಟ್ಟೆನೂ ಇರಲ್ಲ, ಫಿಟ್ಟಿಂಗು ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ಡೀಪ್ ನೆಕ್ಕು ಇಷ್ಟು ಕಟ್ ಮಾಡಿ ತೆಗೆದ್ರೆ ಸಾಕಾಗುತ್ತೆ. ನೋಡಿ, ಬ್ಯಾಕ್ ಪಾರ್ಟ್ ಆಯಿತು. ಇವಾಗ ಸ್ಲೀವ್ಸು ನೋಡಿ, ಎರಡು ಮಡತೆ ಬಟ್ಟೆ ಮಡ್ಚ್ಕೊಂಡು ಈ ಥರ ಎರಡು ಲೇಯರ್ ಹಾಕ್ಕೊಂಡ್ರೆ 4 ಲೇಯರ್ ಆಗುತ್ತೆ. ನೋಡಿ, ಇದು ಉದ್ದ ತೋಳು. ನಿಮ್ಮ ತೋಳಲ್ಲಿ ಸುಕ್ಕಲೆಲ್ಲ ಬರಬಾರ್ದು ಅಂದರೆ ನೋಡಿ ಈ ಮೆಥಡಲ್ಲಿ ಕಟ್ ಮಾಡಿ. ಮಾರ್ಜಿನ್ಗೆ ಅರ್ಧ ಇಂಚ್ ಹಾಕ್ಕೊಂಡು ನಾನಿಲ್ಲಿ 12.75ಗೆ ಇಡ್ತಾಯಿದ್ದೀನಿ. 11.75 ಬೇಕು, 1 ಇಂಚ್ ಎಕ್ಸ್ಟ್ರಾ 12.75ಗೆ ಒಂದು ಮಾರ್ಕ್ ಮಾಡಿಕೊಂಡು ನೋಡಿ, ಈ ಕಡೆಯೂ ಒಂದು ಗೆರೆ ಎಳ್ಕೊಂಡು ಈ ಥರ ಒಂದು ಗೆರೆ ಎಳ್ಕೊಳ್ಳಿ. ಡೌನಿಂಗ್ ಬಂದು ಎಲ್ಲ ಬ್ಲೌಸ್ಗೂ 3.5 ಆ ಥರ ಇಡ್ತಿದ್ದೆ. ಇದು ಸ್ವಲ್ಪ ಲೆಂತಿ ಇರೋದ್ರಿಂದ 3.75 4 ಇಡ್ಬೋದು. ನಾನು 3.75ಗೆ ಇಡ್ತಾಯಿದ್ದೀನಿ. ನೋಡಿ, ತೋಳಿನ ಲೂಸ್ ಬಂದು 6 ಇದೆ. ಮಾರ್ಜಿನ್ಗೆ 1.5 2 ಇಂಚ್ ಎಷ್ಟು ಬೇಕೋ ಇಟ್ಕೊಳ್ಬೋದು. ನೋಡಿ, ಇಲ್ಲಿ 1.5ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಆರ್ಮೋಲ್ ಲೂಸ್ ಬಂದು 8.75 ಇದೆ. ನೋಡಿ, 8.75ಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಮಾರ್ಜಿನ್ಗೆ 2 ಇಂಚ್ ಕರೆಕ್ಟಾಗಿದೆ. ಈಗ ಒಂದು ಈ ಥರ ಗೆರೆ ಎಳ್ಕೊಳ್ಬೇಕು.
ನೋಡಿ, ಈ ಥರ ಗೆರೆ ಎಳ್ಕೊಂಡು ನೋಡಿ ಈಗ ಈ ಥರ ಶೇಪ್ ತೆಗಿಬೇಕು. ಮೇಲಿಂದ ಈ ಥರ ಬಂದು ಲೈಟಾಗಿ ಈ ಥರ ಇದು ಮಾಡಿಕೊಂಡ್ರೆ ನಮಗೆ ತೋಳಲ್ಲಿ ಲೂಸು ನೆರಿಗೆ ಥರ ಏನು ಬರಲ್ಲ, ಸುಕ್ ಸುಕ್ಕುಲ್ ಥರ ಆಗುತ್ತಲ್ಲ ಅದೇನು ಬರಲ್ಲ ಈ ಥರ ಕಟ್ ಮಾಡಿದ್ರೆ. ನೋಡಿ, ಈ ಥರ ಹಿಂಗೆ ಬಂದು ಈ ಥರ ಶೇಪ್ ಕೊಡಬೇಕು. ನೋಡಿ, ಫ್ರಂಟ್ ಶೇಪ್ ತೆಗ್ದಿದ್ದೀನಿ ಒಂದು ಅರ್ಧ ಇಂಚಷ್ಟು. ನೋಡಿ, ನಮಗೆ ಕಂಕ್ಳ ಹತ್ರ ಸ್ವಲ್ಪ ಸ್ಲೀವ್ ಹಾಕೊಂಡಾಗ ಉದ್ದ ತೋಳಿದ್ದಾಗ ಸ್ವಲ್ಪ ಲೂಸ್ ಬರುತ್ತೆ. ನೋಡಿ, ಈ ಥರ ಒಂದು ಕಾಲು ಇಂಚಷ್ಟು ಈ ಥರ ಕ್ರಾಸಾಗಿ ಈ ಥರ ತಗೊಂಡು ನೋಡಿ ಒಂಚೂರು ಈ ಥರ ತೆಗೆದ್ರೆ ಆ ಥರ ಸುಕ್ಲಾಗೋದು ಲೂಸು, ಆ ಥರ ಕಂಕ್ಳ ಹತ್ರ ಲೂಸ್ ಏನು ಬರಲ್ಲ. ಈ ಥರ ತೆಗೀರಿ. ನೋಡಿ, ಈಗ ಕಟ್ ಮಾಡಿ ತೆಗೆದುಬಿಡೋಣ. ನೋಡಿ, ಈ ಮೆಥಡಲ್ಲೇ ಕಟ್ ಮಾಡಿ ನಿಮ್ಗೆ ಸ್ಲೀವ್ಸ್ ಅನ್ನೋದು ಕರೆಕ್ಟಾಗಿ ಬರುತ್ತೆ ಫಿಟ್ಟಿಂಗು. ನಿಮ್ಗೆ ಎಲ್ಲೂ ಒಂಚೂರು ಲೂಸ್ ಆಗೋಲ್ಲ, ಸುಕ್ಕಲು ಬರಲ್ಲ. ನೋಡಿ, ಎಲ್ಲೊಂದು ಈ ಥರ ಕಚ್ಚಾಕೊಳ್ಬೇಕಲ್ಲಿ ಫಿಟ್ಟಿಂಗ್ ಹತ್ರ. ನಮಗೆ ಸ್ಟಿಚ್ ಮಾಡಬೇಕಾದ್ರೆ ನಮ್ಗೆ ಅಲ್ಲೇ ಸ್ಟಿಚ್ ಬರಬೇಕು. ನೋಡಿ, ಮೇಲೆದು ಎರಡು ಲೇಯರ್ ತೊಗೊಂಡು ಫ್ರಂಟಿದು ಈ ಥರ ಶೇಪ್ ತೆಗಿಬೇಕು. ನೋಡಿ, ಜಾಸ್ತಿ ತೆಗಿಯೋಕ್ಕೆ ಹೋಗ್ಬಾರ್ದು. ನೋಡಿ, ಈ ಥರ ಪೀಸಲ್ಲಿ ಈ ಥರ ಬರಬೇಕು, ಆವಾಗ ಕರೆಕ್ಟಾಗಿರುತ್ತೆ. ಎಕ್ಸ್ಟ್ರಾ ಬಟ್ಟೆ ಎಲ್ಲ ಜಾಸ್ತಿ ತೆಗೆದ್ರೆ ಎಳ್ದಂಗೆ ಆಗುತ್ತೆ ನಾವು ಸ್ಲೀವ್ಸ್ ಎಲ್ಲ ಹಾಕೊಂಡಾಗ. ನೋಡಿ, ಪಟ್ಟಿ ಆರ್ಮಲ್ ಕಟ್ ಮಾಡಿರ್ತೀವಲ್ಲ ಆ ಪೀಸಲ್ಲೇ ತೊಗೊಳ್ಬೋದು. ಸ್ವಲ್ಪ ಉದ್ದ ಲೆಂತಿ ಕಡಿಮೆ ಇದ್ದರೆ ಆ ಬಟ್ಟೆನಲ್ಲೇ ಕಟ್ ಮಾಡ್ಕೊಳ್ಬೋದು. ಇದು ಸ್ವಲ್ಪ ಲೆಂತಿ ಇರೋದ್ರಿಂದ ನಾನು ಸಪ್ರೇಟ್ ಕಟ್ ಮಾಡ್ತಾಯಿದ್ದೀನಿ. ನೋಡಿ, 3.75ಗೆ ಒಂದು ಮಾರ್ಕ್ ಮಾಡಿಕೊಂಡು ಕರೆಕ್ಟಾಗಿದೆ ಉದ್ದ. ಅಲ್ಲಿ 3.75 ಅಂದರೆ ಇಲ್ಲಿ 3.5ಗೆ ಕಾಲು ಇಂಚಷ್ಟು ಕಡಿಮೆ ಮಾಡ್ಕೊಳ್ಬೇಕು. ಇಲ್ಲಿ 3.75 ತೊಗೊಂಡಿದ್ದೀವಿ ಫಸ್ಟು ಅಂದರೆ ಸೆಂಟ್ರಲ್ಲಿ 2.75ಗೆ ಒಂದು ಮಾರ್ಕ್ ಮಾಡಿಕೊಂಡು ಅದು ಡೌನಿಂಗು ಶೇಪ್ ತೆಗಿಯೋಕ್ಕೆ ಚೆನ್ನಾಗಿ ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ಥರ ಶೇಪ್ ತಗೊಂಡು ಕಟ್ ಮಾಡಬೇಕು.
ನೋಡಿ, ಈಗ ಮೇನ್ ಬ್ಲೌಸ್ ಪೀಸ್ ಹಾಕ್ಕೊಂಡು ಫಸ್ಟು ಸ್ಲೀವ್ಸ್ ಈ ಥರ ಕಟ್ ಮಾಡಿ ತೆಗೆದುಬಿಡೋಣ. ನೋಡಿ, ಈ ಥರ ಲೈನಿಂಗ್ ಕಟ್ ಮಾಡಿರೋ ಪೀಸ್ ಇರುತ್ತಲ್ಲ, ಮೇನ್ ಬ್ಲೌಸ್ ಪೀಸ್ ಮೇಲೆ ಹಾಕ್ಕೊಂಡು ಒಂದು ಅರ್ಧ ಇಂಚಷ್ಟು ಬಿಟ್ಟು ಈ ಥರ ಕಟ್ ಮಾಡಬೇಕು. ಇಲ್ಲಿ ಪೀಸ್ ಹಾಕ್ಕೊಳ್ಬೇಕು, ಬಟ್ಟೆ ಶಾರ್ಟೇಜ್ ಇದೆ. ಈಗ ಬ್ಯಾಕ್ ಪಾರ್ಟು ಸ್ಲೀವ್ಸ್ ಕಟ್ ಮಾಡಿ ಬ್ಯಾಕ್ ಪಾರ್ಟ್ ಕಟ್ ಮಾಡಿದ ನಂತರ ಫ್ರಂಟ್ಗೆ ಕಟ್ ಮಾಡ್ಕೊಳ್ಬೇಕು. ಇಲ್ಲಾಂದರೆ ಬಟ್ಟೆ ಹೆಚ್ಚು ಕಮ್ಮಿ ಬಂದರೆ ಕಷ್ಟ ಆಗುತ್ತೆ ಸ್ಟಿಚ್ ಮಾಡಬೇಕಾದ್ರೆ. ನೋಡಿ, ಈ ಥರ ಇಟ್ಕೊಂಡು ನೋಡಿಕೊಂಡು ಒಂಚೂರು ಬಟ್ಟೆ ಎಕ್ಸ್ಟ್ರಾ ಇರಲಿ, ಕಾಲು ಇಂಚಷ್ಟು ಅರ್ಧ ಇಂಚಷ್ಟು. ಹೊಸ್ದಾಗಿ ಕಲಿಯೋರಿಗೆಲ್ಲ ಅದು ಕಷ್ಟ ಆಗುತ್ತೆ ಸ್ಟಿಚ್ ಮಾಡಬೇಕಾದ್ರೆ. ಉಲ್ಟಾ ಸೀದಾ ನೋಡಿಕೊಂಡು ಹಾಕ್ಕೊಳ್ಬೇಕು. ನೋಡಿ, ಈ ಥರ ಇಟ್ಕೊಂಡು ಒಂದು ಅರ್ಧ ಇಂಚು ಒಂದು ಇಂಚಷ್ಟು ಎಕ್ಸ್ಟ್ರಾ ಬಿಟ್ಕೊಳ್ಳಿ. ಹೊಸ್ದಾಗಿ ಕಲಿಯೋರಂದರೆ ಸ್ಟಿಚ್ ಮಾಡಬೇಕಾದ್ರೆ ಒಂಚೂರು ಹೆಚ್ಚು ಕಮ್ಮಿ ಬಂದ್ರೂ ನಡೆಯುತ್ತೆ. ನೋಡಿ, ಬ್ಯಾಕ್ ಪಾರ್ಟ್ ಆಯಿತು, ಫ್ರಂಟ್ ಆಯಿತು, ಸ್ಲೀವ್ಸ್ ಆಯಿತು. ಇನ್ನು ಫ್ರಂಟ್ ಕಟ್ ಮಾಡಬೇಕು. ನೋಡಿ, ಬಟ್ಟೆ ಶಾರ್ಟೇಜ್ ಇದೆ ಸ್ವಲ್ಪ, ಅದಕ್ಕೆ ನಾನು ಸಪ್ರೇಟ್ ಪೀಸ್ ಮಾಡಿಕೊಂಡು ಬಟ್ಟೆ ಎಲ್ಲ ಅಡ್ಜಸ್ಟ್ ಆಗುತ್ತೋ ಅಲ್ಲಿ ಹಾಕ್ಕೊಂಡು ಕಟ್ ಮಾಡ್ತೀನಿ. ಬಟ್ಟೆ ಜಾಸ್ತಿ ಇದ್ದರೆ ಒಟ್ಟಿಗೆ ಹಾಕ್ಕೊಂಡು ಕಟ್ ಮಾಡ್ಕೊಳ್ಬೋದು. ನೋಡಿ, ಈ ಥರ ಅಡ್ಜಸ್ಟ್ ಮಾಡಿಕೊಂಡು ಬಟ್ಟೆ ಎಲ್ಲಿ ಅಡ್ಜಸ್ಟ್ ಆಗುತ್ತೋ ಅಲ್ಲಿ ಹಾಕ್ಕೊಂಡು ಆ ಥರ ಕಟ್ ಮಾಡಿಕೊಂಡ್ರೆ ಸ್ವಲ್ಪ ಬಟ್ಟೆ ಸ್ಲೀವ್ಸ್ಗೆಲ್ಲ ಅಟ್ಯಾಚ್ ಮಾಡಬೇಕು. ಇನ್ನು ಬೆಲ್ಟ್ ಪಟ್ಟಿಗೆ ನೆಕ್ಗೆ ಎಲ್ಲ ಬೇಕಾಗುತ್ತೆ, ಅಡ್ಜಸ್ಟ್ ಮಾಡಿ ಇಟ್ಕೊಳ್ಬೇಕು. ನೋಡಿ, ಈ ಥರ ನೀವು ಈ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ ಒಂದು ಸರಿ, ನಿಮಗೇನು ಬ್ಲೌಸ್ ಹಾಳಾಗಲ್ಲ, ನೀಟಾಗಿ ಫಿನಿಶಿಂಗ್ ಬರುತ್ತೆ, ಫಿಟ್ಟಿಂಗು ಕರೆಕ್ಟಾಗಿ ಬರುತ್ತೆ. ನೋಡಿ, ಇನ್ನೊಂದು ಪಾರ್ಟು ಬಟ್ಟೆ ನೋಡ್ಕೊಂಡು ಹಾಕ್ಕೊಳ್ಬೇಕು. ಬಟ್ಟೆ ಕಡಿಮೆ ಇರೋದ್ರಿಂದ ನಾನು ಅಡ್ಜಸ್ಟ್ ಮಾಡಿ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಸ್ಟಿಚ್ ಮಾಡಬೇಕಾದ್ರೆ ಈಸಿಯಾಗಿ ಸ್ಟಿಚ್ ಮಾಡ್ಕೊಳ್ಬೋದು. ನೋಡಿ, ಈಗ ಫ್ರಂಟು ರೆಡಿ ಆಯಿತು. ನೋಡಿ, ಫ್ರಂಟ್ ಪಾರ್ಟು, ಇದು ಬ್ಯಾಕು. ಮತ್ತು ಇದು ಸ್ಲೀವ್ಸು. ಸ್ವಲ್ಪನೇ ಬಟ್ಟೆ ಉಳಿದಿದೆ, ಅಡ್ಜಸ್ಟ್ ಮಾಡಿ ಬೇರೆ ಥರ ಪೀಸ್ ನೋಡಿ ಹಾಕ್ಕೊಳ್ಬೇಕು ಪಟ್ಟಿಗೆಲ್ಲ. ನೋಡಿ, ಸ್ಟಿಚ್ ಮಾಡಿದ್ದೀನಿ ನಾನು, ಪಟ್ಟಿಗೆ ಬೇರೆ ಬಟ್ಟೆ ಹಾಕಿದ್ದೀನಿ. ನೋಡಿ, ನೀಟಾಗಿ ಕರೆಕ್ಟಾಗಿ ಬಂದಿದೆ ಫಿಟ್ಟಿಂಗು. ನೋಡಿ, ಗೋಲ್ಡ್ ಕಲರಲ್ಲಿ ನಾನು ಪೈಪಿಂಗ್ ಕೊಟ್ಟಿದ್ದೀನಿ. ಇನ್ನೂ ಐರನ್ ಮಾಡಿಲ್ಲ, ಐರನ್ ಮಾಡಿದ್ರೆ ನೀಟಾಗಿ ಕುತ್ಕೊಳ್ಳುತ್ತೆ. ನೋಡಿ, ನೀಟಾಗಿ ಬಂದಿದೆ, ಫಿಟ್ಟಿಂಗೆಲ್ಲ ಕರೆಕ್ಟಾಗಿ ಬಂದಿದೆ. ಈ ಕಲರ್ಗೆಲ್ಲ ಗೋಲ್ಡ್ ಕಲರಲ್ಲಿ ಪೈಪಿಂಗ್ ಕೊಟ್ಟರೆ ಚೆನ್ನಾಗಿ ಕಾಣುತ್ತೆ. ನೋಡಿ, ಸ್ಲೀವ್ಸು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ, ಎಲ್ಲೂ ಒಂಚೂರು ಆಚೆ ಈಚೆ ಹೋಗಲಿಲ್ಲ, ಕರೆಕ್ಟಾಗಿ ಬಂದಿದೆ ಮೆಜರ್ಮೆಂಟು. ಒಮ್ಮೆ ಟ್ರೈ ಮಾಡಿ ನೋಡಿ ಈ ಮೆಥಡಲ್ಲಿ. ನೋಡಿ, thank you friends.